ರಾಜ್ಯ ಮತ್ತು ಕೇಂದ್ರ ಸರ್ಕಾರದ ವಿರುದ್ಧ ರೈತ ಸೇರಿದಂತೆ ವಿವಿಧ ಪ್ರಗತಿಪರ ಸಂಘಟನೆಗಳಿಂದ ಬೃಹತ್ ರ್ಯಾಲಿ ಹಮ್ಮಿಕೊಂಡಿದ್ದು, ಹುಣಸೂರಿನಲ್ಲಿ ರೈತ ಮುಖಂಡರು ಹಾಗೂ ಪ್ರಗತಿಪರ ಸಂಘಟನೆಗಳ ಮುಖಂಡರು ಕರಪತ್ರ ಹಂಚಿದರು. ಹುಣಸೂರಿನ ಸಂವಿಧಾನ ಸರ್ಕಲ್ನಿಂದ ಕಲ್ಪತರು ವೃತ್ತದವರೆಗೆ ರ್ಯಾಲಿ ನಡೆಸುವ ಮೂಲಕ ಇದೇ ತಿಂಗಳು ಇಪ್ಪತ್ತ ಆರರಂದು ಮೈಸೂರಿನ ಟೌನ್ ಹಾಲ್ ಮೈದಾನದಲ್ಲಿ ನಡೆಯುವ ಬೃಹತ್ ರ್ಯಾಲಿಯಲ್ಲಿ ಎಲ್ಲ ಪ್ರಗತಿಪರ ಸಂಘಟನೆಗಳು ಹಾಗೂ ರೈತ ಮುಖಂಡರು ಭಾಗವಹಿಸುವಂತೆ ಕರಪತ್ರ ಹಂಚಿದರು. ಇದೇ ವೇಳೆ ಮಾತನಾಡಿದ ಮೈಸೂರು ಜಿಲ್ಲಾ ಅಧ್ಯಕ್ಷ ಹೊಸೂರು ಕುಮಾರ್ ಅವರು, ಎಲ್ಲ ಪ್ರಗತಿಪರ ಸಂಘಟನೆಗಳು ಹಾಗೂ ರೈತ ಮುಖಂಡರು, ವಿವಿಧ ಕಾರ್ಮಿಕರುಗಳು ಈ ರ್ಯಾಲಿಯಲ್ಲಿ ಪಾಲ್ಗೊಂಡು ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಬೇಕು. ಆದ್ದರಿಂದ ಪ್ರತಿಯೊಬ್ಬರೂ ಈ ರ್ಯಾಲಿಯಲ್ಲಿ ಭಾಗವಹಿಸಬೇಕು ಎಂದು ಮನವಿ ಮಾಡಿದರು. ಇನ್ನು ಇದೇ ಸಂದರ್ಭದಲ್ಲಿ ರೈತ ಮುಖಂಡರಾದ ರಾಮೇಗೌಡ, ಚಂದ್ರೇಗೌಡ ಹಾಗೂ ದಲಿತ ಸಂಘಟನೆಯ ಮುಖಂಡರಾದ ಪ್ರಕಾಶ್, ಸಿದ್ದೇಶ್, ರಾಮಕೃಷ್ಣ ಸೇರಿದಂತೆ ಹಲವು ಗಣ್ಯರು ಹಾಜರಿದ್ದರು.
ಸಂಯುಕ್ತ ಕರ್ನಾಟಕ ಒಂದು ಕರೆಯನ್ನು ನೀಡಿದೆ. ನವೆಂಬರ್ ಹದಿನೈದರಿಂದ ಇಪ್ಪತ್ತೈದರ ತನಕ ರಾಜ್ಯವ್ಯಾಪ್ತಿ ಜನಜಾಗೃತಿ ಅಭಿಯಾನ ಅಂತ ಹೇಳಿ ಕೇಂದ್ರ ಹಾಗೂ ರಾಜ್ಯ ಸರ್ಕಾರಗಳ ವಿರುದ್ಧ ರೈತ ಕಾರ್ಮಿಕರ ಎಚ್ಚರಿಕಾ ರ್ಯಾಲಿಯನ್ನು ಹಮ್ಮಿಕೊಂಡಿದೆ. ಈ ಸಮಾವೇಶವನ್ನ ನವೆಂಬರ್ ಇಪ್ಪತ್ತಾರು ಮೈಸೂರು ಟೌನ್ ಹಾಲ್ನಿಂದ ಸಮಾವೇಶವನ್ನು ಹಮ್ಮಿಕೊಳ್ಳಲಾಗಿದೆ. ಈ ಸಮಾವೇಶಕ್ಕೆ ತಾಲೂಕಿನ ಎಲ್ಲ ರೈತಾಪಿ ವರ್ಗದವರು, ಪ್ರಗತಿಪರ ಚಿಂತಕರು, ಹಿತೈಷಿಗಳು ಈ ಸಮಾವೇಶಕ್ಕೆ, ಈ ಹೋರಾಟಕ್ಕೆ ಹೆಚ್ಚಿನ ಸಂಖ್ಯೆಯಲ್ಲಿ ಬಂದು ಈ ಹೋರಾಟಕ್ಕೆ ರೈತರಿಗೆ ಬೆನ್ನೆಲುಬಾಗಿ ನಿಂತ್ಕೋಬೇಕು, ರೈತರ ಹೋರಾಟಕ್ಕೆ ಜಯವಾಗಲಿ ಅಂತ ತಮ್ಮ ಬೆಂಬಲವನ್ನು ಕೋರ್ತಾ ಸಂಯುಕ್ತ ಹೋರಾಟ ಸಮಿತಿ ನಿರ್ಧಾರ ಮಾಡಿದೆ. ಅದಕ್ಕಾಗಿ ಇವತ್ತು ಒಂದು ಇವತ್ತು ಒಂದು ಏನು ಒಂದು ಕರಪತ್ರೆಯ ಬಿಡುಗಡೆಗೆ ಮುಖಾಂತರ ಇವತ್ತು ನಾವು ಒಂದು ಬಿಡುಗಡೆಯನ್ನು ಮಾಡ್ತಾ ಇದ್ದೇವೆ.
ವಿರುದ್ಧವಾದ ಯಾವುದೇ ಸರ್ಕಾರ ಆದರೂ ನಮ್ಮ ಮುಂದೆ ಉಳಿಯಲ್ಲ. ಅದನ್ನು ಪತನಗೊಳಿಸುವಂಥ ಸಫಲ ಶಬ್ದ ಮಾಡುವ ಮೂಲಕ ಈ ಹೋರಾಟನ ಇಡೀ ರಾಷ್ಟ್ರದ ವ್ಯಾಪ್ತಿಯಲ್ಲಿ ಹಮ್ಮಿಕೊಂಡಿದ್ದೀವಿ. ಇದು ಸತಸಿದ್ಧ ಎರಡನೇ ಸ್ವತಂತ್ರ ಹೋರಾಟಕ್ಕೆ ಏನು ಒಂದು ವರ್ಷಗಳ ಕಾಲ ಹೋರಾಟ ಮಾಡಿದಂಥದ್ದು. ಈ ರಾಷ್ಟ್ರದ ಪ್ರಧಾನಿಗಳು ಅಲ್ಲಿಗೆ ಭೇಟಿ ನೀಡಿದಾದ್ರೂ ಕೂಡ ವಿಶ್ವಸಂಸ್ಥೆಯಲ್ಲಿ ಸದ್ದಾಗಿರೋಂಥದ್ದು ಈ ಹೋರಾಟ ಆಗಿದೆ. ಮುಂದಿನ ದಿನಗಳಲ್ಲಿ ವಿಶ್ವಸಂಸ್ಥೆಗೂ ಈ ಒಂದು ಹೋರಾಟದ ಒಂದು ಸದ್ದನ್ನು ಕಳಿಸೋದ್ ಮೂಲಕ ಮತ್ತು ಇಡೀ ರಾಷ್ಟ್ರದಲ್ಲಿ ಈ ಒಂದು ರೈತ ವಿರೋಧಿ ನೀತಿಗಳನ್ನ ಎಲ್ಲೂ ಕೂಡ ನಾವು ತರಲಿಕ್ಕೆ ಬಿಡೋದಿಲ್ಲ ಅನ್ನೋ ಒಂದು ಆಂದೋಲನವನ್ನು ಮಾಡೋದ್ ಮೂಲಕ ರೈತರ ಪರವಾಗಿ ನಾವು ಎಲ್ಲ ಸಂಘಟನೆಗಳು ಒಂದೇ ಮನಸ್ಸಿನಿಂದ ಹೋರಾಟ ಮಾಡ್ತೀವಿ ಅಂತ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತೀವಿ. ಎಲ್ಲ ವಿಚಾರಗಳನ್ನು ಮಾತಾಡಿದ್ದಾರೆ. ಸಂಯುಕ್ತ ಹೋರಾಟದ ಹೋರಾಟದಲ್ಲಿ ಮಣದಂತ ಏಳ್ನೂರ ಐವತ್ತರಿಂದ ಎಂಟುನೂರು ಜನ ಆ ಹೋರಾಟದ ಫಲವಾಗಿ ಕೆಲವು ಕಾಯ್ದೆಗಳನ್ನ ಹಿಂಪಡೆದಿದ್ರು ಕೂಡ ಇನ್ನೂ ಹಲವು ರೈತ, ಕಾರ್ಮಿಕ, ದಲಿತ ವಿರುದ್ಧವಾದ ಕಾಯ್ದೆ ಕಾಯ್ದೆಗಳನ್ನ ಮುಂದೆ ಜಾರಿ ತರುವಂಥ ಹುನ್ನಾರ ರಾಜ್ಯ ಸರ್ಕಾರ ಮತ್ತು ಕೇಂದ್ರ ಸರ್ಕಾರ ಹಮ್ಮಿಕೊಂಡಿರೋದ್ರಿಂದ ನಾವೆಲ್ಲರೂ ಸಂಯುಕ್ತ ಹೋರಾಟದಲ್ಲಿ ಎಲ್ಲ ಕೈಗಳು, ಎಲ್ಲ ಸಂಘಟನೆಗಳು, ಎಲ್ಲ ಪ್ರಗತಿಪರ ಸಂಘಟನೆಗಳು, ಐನೂರ ಮೂವತ್ತು ಸಂಘಟನೆಗಳು ಇಡೀ ರಾಷ್ಟ್ರದ ವ್ಯಾಪ್ತಿ ಇವತ್ತು ದೊಡ್ಡ ಚಳವಳಿಯನ್ನು, ಆಂದೋಲನ ಮಾಡ್ತಾ ಇದ್ದೀವಿ. ಅದೇ ರೀತಿ ಇವತ್ತು ಹುಣಸೂರಿನಲ್ಲಿ ನಗರದ ಎ ಪಿ ಎಂ ಸಿಯಲ್ಲಿ ಪೂರ್ವಭಾವಿ ಸಭೆಯನ್ನು ಎಲ್ಲ ಪ್ರಗತಿಪರ ಸಂಘಟನೆಯವರು ಸೇರಿ, ಮುಖಂಡರುಗಳು ಸೇರಿ ಮ ಸಭೆ ನಡೆಸಿದ ನಂತರ ಇವತ್ತು ಈ ಒಂದು ಕರಪತ್ರನ ನಗರದಲ್ಲಿ ವಿತರಣೆ ಮಾಡೋ ಮೂಲಕ ಇಪ್ಪತ್ತಾರನೇ ತಾರೀಕು ನಡೆಯುವಂಥ ಮೈಸೂರಿನಲ್ಲಿ ಒಂದು ರ್ಯಾಲಿ, ಒಂದು ಹೋರಾಟದ ಒಂದು ರ್ಯಾಲಿಯಲ್ಲಿ ಹೆಚ್ಚಿನ ಸಂಖ್ಯೆಯಲ್ಲಿ ನಮ್ಮ ತಾಲೂಕಿನ ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಬೇಕು ಮತ್ತು ಜಿಲ್ಲೆಯಂಥ ಎಲ್ಲ ಭಾಗದಲ್ಲೂ ಕೂಡ ಈ ಕಾರ್ಯಕ್ರಮಕ್ಕೆ ಭಾಗವಹಿಸುವಂಥ ದಿಕ್ಕಿನಲ್ಲಿ ಒಂದು ತೀರ್ಮಾನ ಕೈಗೊಂಡಿದ್ದೀವಿ. ಆಂದೋಲನ ಸರ್ಕಲ್ನಿಂದ ಅಲ್ಲ ಸಂವಿಧಾನ ಸರ್ಕಲ್ನಿಂದ ಕಲ್ಪತ್ರವರೆಗೆ ನಾವು ಕರಪತ್ರ ಕೊಡೋದ್ ಮೂಲಕ ನಂತರ ನಮ್ಮ ಸಂಘಟನೆ ಪದಾಧಿಕಾರಿಗಳು ಗ್ರಾಮೀಣ ಪ್ರದೇಶದಲ್ಲಿ ಎಲ್ಲ ಹಳ್ಳಿಯ ಭಾಗದ ಜನರಿಗೆ ಕರಪತ್ರಗಳನ್ನು ಕೊಡೋ ಮೂಲಕ ಈ ರೈತ ವಿರೋಧಿಗಳ ಕಾಯ್ದೆಗಳನ್ನ ಹಿಮ್ಮೆಟ್ಟಿಸುವಂಥ ತೀರ್ಮಾನಕ್ಕೆ ನೀವೆಲ್ಲರೂ ಕೆಲಸ ಮಾಡಬೇಕು. ಆ ದಿಕ್ಕಿನಲ್ಲಿ ನಾವೆಲ್ಲರೂ ಒಂದಾಗಿ ಮಾಡೋಣ ಅಂತ ಕೋರ್ತಾ ಈಗ ಎಲ್ಲ ಈ ಒಂದು ಕಾರ್ಯಕ್ರಮಕ್ಕೆ ಬಂದಂಥ ನಮ್ಮ ದೃಶ್ಯ ಮಾಧ್ಯಮದವರಿಗೆ, ಸ್ನೇಹಿತರಿಗೆ, ಯಾಕೆಂದ್ರೆ ಯಾವ ಏನೇ ಹೋರಾಟ ಮಾಡಿದ್ರು ಈ ಸಮಾಜಕ್ಕೆ ಬೆಳಕು ಚೆಲ್ಲಂಥ ಕೆಲಸ ನಿಮ್ಮಿಂದ ಸಾಧ್ಯ. ಅಂತ ಕೆಲಸಕ್ಕೆ ನೀವು ಬಂದು ನಾವು ಯಾವುದೇ ಹೋರಾಟಕ್ಕೆ ಮುಖಂಡರು ಬಂದಾಗ ನಮ್ಮ ಜೊತೆಯಲ್ಲಿ ಕೈ ಜೋಡಿಸಿ ನೀವು ಒಬ್ಬರು ಚಳುವಳಿಯ ಒಂದು ಸ್ಫೂರ್ತಿಯಾಗಿ ಆ ಒಂದು ನಮಗೆ ನಮ್ಮ ಪರವಾಗಿ.